ಹಾಯ್ ಸ್ನೇಹಿತರೆ, ಕಗ್ಗ ಪಾಠಶಾಲೆಗೆ ಸ್ವಾಗತ. 7ನೇ ದಿನದ ಕಗ್ಗವನ್ನು ಸರ್ನವರು ಹೇಳಿಕೊಡ್ತಾರೆ. ಯಾವುದು ಅಂತ ನೋಡೋಣ. ಯಾವುದು?
ಯಾವುದು ಅಂದರೆ ಮಂಕುತಿಮ್ಮನ ಹೆಸರು.
ಓಹೋ, ನನ್ನ ಇಷ್ಟದ ಕಗ್ಗ.
ಎಲ್ಲದೂ ನಿನ್ನಿಷ್ಟನೇ ಕಗ್ಗ. ಮಂಕುತಿಮ್ಮನ
ಮಂಕುತಿಮ್ಮನ ಹೆಸರು
ಹೆಸರು ಬಿಂಕಕ್ಕೆ
ಬಿಂಕಕ್ಕೆ
ಸಾಲದೆನೆ
ಸಾಲದನೆ.
ವೆಂಕನಿಗೋ
ವೆಂಕನಿಗೋ
ಕಂಕನಿಗೋ ಶಂಕರಾರ್ಯನಿಗೋ
ಕಂಕನಿಗೋ ಶಂಕರಾರ್ಯನಿಗೋ
ಅಂಕಿತವ
ಅಂಕಿತವ ಮಾಳ್ಕೆ
ಮಾಳ್ಕೆ ಜನರವರು
ಜನರವರು
ಓದಿದರೆ ಸಾಕು
ಓದಿದರೆ ಸಾಕು.
ಶಂಕೆ ನಿನಗೇನಹುದು
ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ಮಂಕುತಿಮ್ಮ ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ಇನ್ನೊಮ್ಮೆ. ಮಂಕುತಿಮ್ಮನ ಹೆಸರು
ಮಂಕುತಿಮ್ಮನ ಹೆಸರು
ಬಿಂಕಕ್ಕೆ ಸಾಲದೆನೆ
ಬಿಂಕಕ್ಕೆ ಸಾಲದೆನೆ.
ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ
ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ
ಅಂಕಿತವ ಮಾಳ್ಕೆ
ಅಂಕಿತವ ಮಾಳ್ಕೆ
ಜನರವರೋದಿದರೆ ಸಾಕು
ಜನರವರೋದಿದರೆ ಸಾಕು.
ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ಇನ್ನೊಮ್ಮೆ. ಮಂಕುತಿಮ್ಮನ ಹೆಸರು ಬಿಂಕಕ್ಕೆ ಸಾಲದೆನೆ
ಮಂಕುತಿಮ್ಮನ ಹೆಸರು ಬಿಂಕಕ್ಕೆ ಸಾಲದೆನೆ.
ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ
ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ
ಅಂಕಿತವ ಮಾಳ್ಕೆ ಜನರವರೋದಿದರೆ ಸಾಕು
ಅಂಕಿತವ ಮಾಳ್ಕೆ ಜನರವರೋದಿದರೆ ಸಾಕು.
ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ಶಂಕೆ ನಿನಗೇನಹುದೋ ಮಂಕುತಿಮ್ಮ.
ರಾಗದಲ್ಲಿ ಮಂಕುತಿಮ್ಮನ ಹೆಸರು ಬಿಂಕಕ್ಕೆ ಸಾಲದೆನೆ
ಮಂಕುತಿಮ್ಮನ ಹೆಸರು ಬಿಂಕಕ್ಕೆ ಸಾಲದೆನೆ.
ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ
ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ
ಅಂಕಿತವ ಮಾಳ್ಕೆ ಜನರವರೋದಿದರೆ ಸಾಕು
ಅಂಕಿತವ ಮಾಳ್ಕೆ ಜನರವರೋದಿದರೆ ಸಾಕು.
ಶಂಕೆ ನಿನಗೇನಹುದೋ ಮಂಕುತಿಮ್ಮ ಮಂಕುತಿಮ್ಮ.
ಶಂಕೆ ನಿನಗೇನಹುದೋ ಮಂಕುತಿಮ್ಮ ಮಂಕುತಿಮ್ಮ.
ಇಬ್ರು ಒಟ್ಟಿಗೆ ಹೇಳೋಣ.
ಮಂಕುತಿಮ್ಮನ ಹೆಸರು ಬಿಂಕಕ್ಕೆ ಸಾಲದೆನೆ, ವೆಂಕನಿಗೋ ಕಂಕನಿಗೋ ಶಂಕರಾರ್ಯನಿಗೋ ಅಂಕಿತವ ಮಾಡ್ತಿ ಜನರವರೋದಿದರೆ ಸಾಕು, ಶಂಕೆ ನಿನಗೇನಹುದೋ ಮಂಕುತಿಮ್ಮ, ಮಂಕುತಿಮ್ಮ. ಕಗ್ಗ ಚೆನ್ನಾಗಿತ್ತಾ? ಕಲ್ತ್ಕೊಂಡ್ರಾ?
ಕಗ್ಗ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಧನ್ಯವಾದಗಳು.